भारतवर्षस्य महत्त्वं भागवत पाठे कथितम्। एकः ಕಲ್ಪಮಿತ್ಯುಕ್ತೆ ಕಲ್ಪ ಇತ್ಯುಕ್ತೆ 148 ಸಂವತ್ಸರः।
148 ಎಷ್ಟು?
ಕೋಟಿ.
148 ಕೋಟಿನಾ?
1000 ಕೋಟಿ.
1000 ಕೋಟಿನಾ? 864 ಕೋಟಿ ವರ್ಷ.
844.
ಅದು ಸಾರಿ, 864 ಕೋಟಿ ವರ್ಷ ಚತುರ್ಮುಖನ ಒಂದು ದಿನ. ಒಂದು ಮನ್ವಂತರ ಅಂತಂದ್ರೆ 71 ಇಂಟು 43,20,000 ವರ್ಷ ಒಂದು ಮನ್ವಂತರ ಅಂದ್ರೆ 71 ಚತುರ್ಯುಗಗಳಾಗ್ತವೆ ಒಂದು ಮನ್ವಂತರದಲ್ಲಿ. 71 ಇಂಟು 43,20,000 ವರ್ಷ ಎಷ್ಟು ಅಂತ ಲೆಕ್ಕ ಹಾಕಿ. ತಲೆಯಲ್ಲಿ ತಲೆ ಇಲ್ಲ ಅಂದ್ರೆ
ತಲೆ ವಯಸ್ಸಾಯ್ತು ಕಡಿಮೆ. ಹೇಳಿ
43,20,000 ಇಂಟು 71.
ಹಾ, ಮುಂದೆ ಹೇಳು, ಅವ್ರು ಲೆಕ್ಕ ಮಾಡ್ತಾ ಇರ್ಲಿ. ಹ್ಮ್ ಹ್ಮ್
ಸಪ್ತ ಊರ್ಧ್ವಲೋಕಾः सन्ति। तत्र निगदितवासः वर्तते।
ಹ್ಮ್
निगदितवासः वर्तते।
ಹ್ಮ್ ಪುಣ್ಯಂ ಪುಣ್ಯಂ ಯಾವತ್ ಕಾಲ ಪರ್ಯಂತಂ ಅವಶಿಷ್ಯತೆ ತಾವತ್ ಕಾಲ ಪರ್ಯಂತಂ ತತ್ರ ವಾಸಃ.
तत्र निश्चय
ಹ್ಮ್
तत्र निश्चयवास समये त्वत्स्मरणं यः करोति
ಹ್ಮ್ ಹ್ಮ್
तस्य फलं भारतवर्षे
ಹ್ಮ್
एकक्षणमात्र फलं
ಏಕಕ್ಷಣ ಮಾತ್ರ ಧ್ಯಾನೇನ, ಏಕಕ್ಷಣ ಮಾತ್ರ ಭಗವತ್ ಸ್ಮರಣೇನ
फलं वर्तते।
ಹ್ಮ್ ಸಮೀಚೀನ.
ವೈದಿಕ ಕರ್ಮಾಣಿ ಯಜ್ಞ ಯಾಗಾದಿ ಸ್ತೋತ್ರಾದಿ ಕರ್ಮಾಣಿ ಭಾರತವರ್ಷೆ ಕರೋತಿ ಸ್ಮ
ಹ್ಮ್ ಹ್ಮ್
ಚೇತ್
ಹ್ಮ್
ತತ್ರ ದೇವಲೋಕೆ
ಹ್ಮ್
ಬಲಾದಿ ಶಕ್ತ್ಯಾ
ಹ್ಮ್ ಹ್ಮ್
ವರ್ತತೆ.
ಹ್ಮ್ ದೈವ.
ಇತಿ पूर्वस्मिन् पाठे।
ಹ್ಮ್ ಹ್ಮ್ ಅಸ್ತು. ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ.
ಕಾಮ್ಯಕರ್ಮವನ್ನ ನಡೆಸುವಂತಹ ಮಂದಿ ಬೇಡಿದ ವರ ಸಿಕ್ಕಿದಾಗ ಅದು ತಿಳುವಳಿಕೆ ಇಲ್ಲದೆ ಲಾಭವಾಯಿತು ಅಂದ್ರೆ ಅಹಂಕಾರಕ್ಕೆ ಕಾರಣವಾಗಿ ಇನ್ನಷ್ಟು ಅನಿಷ್ಟ ಪುಣ್ಯಗಳನ್ನೇ ಸಂಪಾದಿಸಬಹುದು ಅಥವಾ ಪಾಪಗಳಿಗೂ ಕಾರಣವಾಗಿ ಜೀವನವನ್ನ ದುರವಸ್ಥೆ ಕಡೆಗೆ ಎಳ್ಕೊಂಡು ಹೋಗುವ ಸಂದರ್ಭಗಳೇ ಜಾಸ್ತಿ. ಹಾಗಾಗಿ ಅಂತಹ ದುರವಸ್ಥೆಗಳಿಂದ ನಮ್ಮನ್ನ ಪಾರು ಮಾಡಿಕೊಳ್ಳುವುದಕ್ಕಾದ್ರೂ ಕೂಡ ನಾವು ನಿಶ್ಚಿಂತೆಯಿಂದ ಏನೂ ಬಯಕೆಗಳನ್ನು ಇಟ್ಟುಕೊಳ್ಳದೆ ಭಗವಂತನಲ್ಲಿ ಕಾರ್ಯಭಾರವನ್ನು ಒಪ್ಪಿಸುವುದರಿಂದ ಮನಸ್ಸು ಹಗುರಾಗತ್ತೆ ಅನ್ನುವ ಮಾತನ್ನ ಹೇಳಿ ಮುಂದೆ ಯದ್ಯತ್ರ ನ ಸ್ವರ್ಗ ಸುಖಾವಶೇಷಿತಂ ಸ್ವಿಷ್ಟಸ್ಯ ದತ್ತಸ್ಯ ಕೃತಸ್ಯ ಶೋಭನಂ ತೇನಾಬ್ಜನಾಭ ಸ್ಮೃತಿ ಜನ್ಮನ ಸ್ಯಾತ್ ವರ್ಷಂ ವರ್ಷೇ ಹರಿರ್ಭಜತಾಂ ಶಂತನೋತಿ. ಯಜ್ಞ, ದಾನ, ಅನೇಕ ಸತ್ಕರ್ಮಗಳಿಂದ ಗಳಿಸಿದ ಪುಣ್ಯದಿಂದ ಸ್ವರ್ಗದ ಸುಖ ಒದಗಿ ಒದಗತ್ತೆ. ಅದು ಇನ್ನೇನಾದ್ರೂ ವಿಶೇಷ ಪುಣ್ಯ ಅದರಲ್ಲಿ ಆ ಭೋಗವನ್ನು ಅನುಭವಿಸಿದ ಮೇಲೆ ಉಳಿಯತ್ತೆ ಅಂತಾದ್ರೆ ನಮಗೆ ಭಾರತದಲ್ಲೇ ಜನ್ಮ ಸಿಗಲಿ ಅಂತ ದೇವತೆಗಳು ಪ್ರಾರ್ಥಿಸಿಕೊಳ್ತಾರಂತೆ. ಅಥವಾ ಉತ್ತಮ ಜನರು ವರ್ಷೇ ಹರಿರ್ಭಜತಾಂ ಭಜತಾಂ ಶಂತನೋತಿ, ಭಾರತದಲ್ಲಿ ನಮಗೆ ಹುಟ್ಟು ಬರಲಿ, ಹುಟ್ಟು ಇರಲಿ ಅಂತ ದೇವತೆಗಳು ಕೇಳಿಕೊಳ್ತಾರೆ. ಯಾಕೆಂದ್ರೆ ಭಾರತದಲ್ಲಿ ಹುಟ್ಟಿ ಬಂದ್ರೆ ನಮಗೆ ಪದ್ಮನಾಭನ ಸ್ಮರಣೆಗೆ ಬೇಕಿರುವಂತಹ ವಾತಾವರಣ ತುಂಬಾ ಚೆನ್ನಾಗಿ ಸಿಗುತ್ತೆ. ಅಬ್ಜನಾಭ ಸ್ಮೃತಿ ಜನ್ಮ ನಸ್ಯಾತ್, ಅಬ್ಜನಾಭನ ಜನ್ಮಕ್ಕೆ ಕಾರಣವಾದಂತಹ, ಸ್ಮೃತಿಗೆ ಕಾರಣವಾದಂತಹ ಜನ್ಮವನ್ನ ಈ ನೆಲ ಒದಗಿಸಿಕೊಡುತ್ತೆ. ಭಾರತ ವರ್ಷದಲ್ಲಿ ಯಾರು ತನ್ನನ್ನ ಅತ್ಯಂತ ಶ್ರದ್ಧೆಯಿಂದ ಭಜಿಸ್ತಾನೋ ಅಂಥವನಿಗೆ ಬಹಳ ಬೇಗ ಭಗವಂತ ಒಲಿದು ಬರ್ತಾನೆ ಅಂತ ದೇವತೆಗಳು ಆ ಕುರಿತಾಗಿ ಭಾರತದ ಮಹಿಮೆಯನ್ನ ಹೇಳ್ತಾರೆ. ಶ್ರೀ ಶುಕ ಉವಾಚ ಜಂಬೂದ್ವೀಪಸ್ಯ ಚ ರಾಜನ್ ಉಪದ್ವೀಪಾನಷ್ಟೌ ಹ್ಯೇಕ ಉಪದಿಶಂತಿ ಸಗರಾತ್ಮಜೈಃ ಅಶ್ವಾನ್ವೇಷಣ ಇಮಾಂ ಮಹೀಂ ಪರಿತೋ ನಿಖನದ್ಭಿಃ ಉಪಕಲ್ಪಿತಾಂ. ಶುಕಮುನಿಗಳು ಪರೀಕ್ಷಿತ್ ರಾಜನಿಗೆ ಮತ್ತೆ ಆ ಭಾರತದ ವಲಯದ ಪರಿಚಯವನ್ನು ಮತ್ತಷ್ಟು ಕೊಡ್ತಾ, ಸಗರ ಪುತ್ರರು ಸಗರನ ಆದೇಶಕ್ಕೆ ಒಳಗಾಗಿ ಯಜ್ಞಾಶ್ಯವನ್ನ ಹುಡುಕುತ್ತಾ ಭೂಮಿಗೆ ಬಂದರು. ಭೂಮಿಯ ಸುತ್ತಲೂ ಜಂಬೂದ್ವೀಪದ ಪರಿಸರದಲ್ಲಿ ಅಗೆದದ್ರಿಂದ ಮಧ್ಯದಲ್ಲಿ ಒಂದಿಷ್ಟೆಲ್ಲ ಹೊಂಡಾದದ್ರಿಂದ ಖಂಡಗಳೆಲ್ಲ ಉಂಟಾಯಿತು. ಜಂಬೂ ಮೊದಲಾದ ಅಷ್ಟಖಂಡಗಳು ಹುಟ್ಟಿಕೊಂಡವು. ತದ್ಯಥಾ ಸ್ವರ್ಣ ಪ್ರಸ್ಥಶ್ಚಂದ್ರ ಶುಕ್ಲೋ ಆವರ್ತನೋ ರಮಣಕೋ ಬಂದಹಾರ ಪಾಂಚಜನ್ಯ ಸಿಂಹಳೋ ಲಂಕೇತಿ.
ಆ ದ್ವೀಪಗಳು, ಉಪದ್ವೀಪಗಳು ಯಾವುದು ಅಂದ್ರೆ, ಉಪದ್ವೀಪಗಳ ಬಗ್ಗೆ ಹೇಳಿದ್ದು. ಜಂಬೂ ಖಂಡದಲ್ಲಿ ಬಂದ 8 ಉಪದ್ವೀಪಗಳು: ಸ್ವರ್ಣಪ್ರಸ್ಥ, ಚಂದ್ರಶುಕ್ಲ, ರಮಣಕ, ಮಂದಹಾರ, ಪಾಂಚಜನ್ಯ, ಸಿಂಹಳ ಮತ್ತು ಲಂಕಾ ಇತಿ. ನಾವು ಸಿಂಹಳ ಮತ್ತು ಲಂಕಾ ಎರಡನ್ನು ಒಂದೇ ಆಗಿ ಹೇಳ್ತೀವಿ. ಅವರೆರಡು ಬೇರೆ ಸ್ವರೂಪದಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಇಷ್ಟು ಉಪದ್ವೀಪಗಳು. ಏವಂ ತವ ಭಾರತೋತ್ತಮ ಜಂಬೂದ್ವೀಪ ವರ್ಷ ವಿಭಾಗೋ ಯಥೋಪದೇಶಮುಪವರ್ಣಿತಃ. ಓ ರಾಜನೇ, ಹೀಗೆ ಗುರೂಪದೇಶದಿಂದ ಬಂದ ಜಂಬೂದ್ವೀಪದ ಭೂಮಿಗಳ ವಿಭಾಗವನ್ನು ನಾನು ನಿನಗೆ ನೀನು ಕೇಳಿದ್ದಕ್ಕೆ ವರ್ಣಿಸಿದ್ದೇನೆ ಅನ್ನುವಲ್ಲಿಗೆ ಇತಿ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಅಷ್ಟಾದಶಸಹಸ್ರ್ಯಾಂ ಸಂಹಿತಾಯಾಂ ವೈಯಾಸಿಕ್ಯಾಂ ಪಂಚಮಸ್ಕಂಧೆ ಏಕೋನವಿಂಶೋಧ್ಯಾಯಃ. 19ನೆಯ ಅಧ್ಯಾಯ ಮುಗಿತಾಯ. 20ನೆಯ ಅಧ್ಯಾಯ ಆರಂಭ ಆಗುವಾಗ ಮತ್ತೆ ಶುಕಾಚಾರ್ಯರು ಹೇಳ್ತಾ ಇದ್ದಾರೆ ಪ್ಲಕ್ಷದ್ವೀಪದ ಕುರಿತಾದ ವಿವರಣೆ. ಅತಃ ಪರಂ ಪ್ಲಕ್ಷಾದಿದ್ವೀಪಾನಾಂ ಪ್ರಮಾಣ ಲಕ್ಷಣ ಸಂಸ್ಥಾನತೋ ವರ್ಷ ವಿಭಾಗ ಉಪವರ್ಣ್ಯತೆ. ಇನ್ನು ಮುಂದೆ ಪ್ಲಕ್ಷ ಮೊದಲಾದ ದ್ವೀಪಗಳ ಲಕ್ಷಣ, ಅಳತೆ, ಅಲ್ಲಿರುವ ವ್ಯವಸ್ಥೆಯ ವರ್ಷ ವಿಭಾಗವನ್ನು ನಾವು ಬಿಡಿಸಿ ಹೇಳ್ತೇವೆ. ಜಂಬೂದ್ವೀಪೋಯಂ ಯಾವಾನ್ ವಿಸ್ತಾರತಃ ತಾವತಾ ಕ್ಷಾರೋದಧಿನಾ ಪರಿವೇಷ್ಟಿತೋ ಯಥಾ ಮೇರುರ್ಜಂಬುವಾಖ್ಯೇನ ಲವಣೋದಧಿರಪಿ ತತೋ ದ್ವಿಗುಣ ವಿಶಾಲೇನ ಪ್ಲಕ್ಷಾಖ್ಯೇನ ಪರಿಕ್ಷಿಪ್ತೋ ಯಥಾ ಪರಿಖಾ ಬಾಹ್ಯೋಪವನೇನ. ಪ್ಲಕ್ಷೋದ್ವಂ ಜಂಬೂ ಪ್ರಮಾಣೋ ದ್ವೀಪಾಖ್ಯಾತಿಕರೋ ಹಿರಣ್ಮಯಃ ಉತ್ಥಿತೋ ಯತ್ರಾಗ್ನಿರುಪಾಸಕಃ ಉಪಾಸ್ತೆ ಸಪ್ತಜಿಹ್ವಃ. ತಸ್ಯಾಧಿಪತಿಃ ಪ್ರಿಯವ್ರತಾತ್ಮಜಃ ಇದ್ಮಜಿಹ್ವಃ ಸ್ವಂ ದ್ವೀಪಂ ಸಪ್ತವರ್ಷಾಣಿ ವಿಭಜ್ಯ ಸಪ್ತವರ್ಷಾನಾಭ್ಯ ಆತ್ಮಜೇಭ್ಯ ಆಕಲಯ್ಯ ಸ್ವಯಮಾತ್ಮಯೋಗೇನ ಉಪರರಾಮ. ಮೇರು ಪರ್ವತ ಜಂಬೂದ್ವೀಪದಿಂದ ವ್ಯಾಪಿಸಿದ್ದು ಹಿಂದೆ ನಮಗೆ ವಿವರ ಬಂದಿತ್ತು. ಮಧ್ಯದಲ್ಲಿ ಮೇರು ಇದೆ, ಸುತ್ತಲೂ ಜಂಬೂದ್ವೀಪ ಇದೆ ಅಂತ. ಅದರ ವಿಸ್ತಾರದಷ್ಟೇ ವಿಸ್ತಾರವಾದ, ಆದರೆ ಮಧ್ಯದಲ್ಲಿ 1,00,000 ಯೋಜನದಷ್ಟು ಅಗಲವಾದ ಲವಣ ಸಮುದ್ರದಿಂದ ಅದು ತುಂಬಿದೆ. ಈ ಎರಡರ ನಡುವಿನ ಅಂತರ ಲವಣ ಸಮುದ್ರ 1,00,000 ಯೋಜನದಷ್ಟು. ಲವಣ ಸಮುದ್ರದ 2 ಪಟ್ಟಿನಷ್ಟು ವಿಸ್ತಾರವಾಗಿ ಪ್ಲಕ್ಷ ದ್ವೀಪ ಆ ಕಡೆಯಿಂದ ಇನ್ನು ಮುಂದುವರಿದಿದೆ.
ಮಧ್ಯದ ಅನೇಕ ಭಾಗಗಳಲ್ಲಿ ಈ ಉಪವನಗಳಿಗೆ ಮಹಾವನ ಅನ್ನೋದು ಹೇಗೆ ಆವರಕವೋ ಹಾಗೆ ಇದು ಕೂಡ ಲವಣ ಸಮುದ್ರದಿಂದ ಹೊರಗಿನ ಜಂಬೂದ್ವೀಪದ ಹೊರಗಿನ ಭಾಗ ಪ್ಲಕ್ಷವನ್ನು ಕೂಡ ಹಾಗೆ ಆವರಿಸಿಕೊಂಡಿದೆ ಅಂತ ಹೇಳ್ತಿದ್ದಾರೆ. ಈ ಜಂಬೂದ್ವೀಪದ ಜಂಬೂ ವೃಕ್ಷದಿಂದ ಈ ಭೂಮಿಗೆ ಜಂಬೂಖಂಡ ಅಂತ ಹೆಸರು ಹೇಗೆ ಬಂತೋ ಹಾಗೆ ಪ್ಲಕ್ಷ ಅನ್ನುವಂತಹ ಒಂದು ಮರ ಆ ಪರಿಸರದಲ್ಲಿ, ಅದಕ್ಕೆ ಬಸರಿ ಮರ ಅಂತ ಏನೋ ಹೇಳ್ತಾರೆ ಕನ್ನಡದಲ್ಲಿ ಶಬ್ದ, ಆ ಮರದಿಂದಲೇ ವ್ಯಾಪಿಸಿರುವಂತಹ, ವಿಸ್ತಾರವಾಗಿ ವ್ಯಾಪಿಸಿರುವಂತಹ ಜಾಗ ಆ ದ್ವೀಪದಲ್ಲಿ, ಅಂದ್ರೆ ಆ ದ್ವೀಪದಲ್ಲಿ ಆ ಮರಗಳೇ ಹೆಚ್ಚು ಬೆಳೆದಿರುವುದರಿಂದ ಅದಕ್ಕೆ ಪ್ಲಕ್ಷ ದ್ವೀಪ ಅಂತ ಹೆಸರಾಯಿತು ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಗ್ನಿ ಶ್ರೀಹರಿಯನ್ನು ಉಪಾಸನೆ ಮಾಡ್ತಾನೆ ಈ ಜಾಗದಲ್ಲಿ. ಅವನಿಗೊಂದು ವಿಶೇಷ ಹೆಸರಿದೆ, ಸಪ್ತ ಜಿಹ್ವ ಅಂತ. 7 ನಾಲಿಗೆಗಳಿವೆ ಅಂತ ಅಗ್ನಿಗೆ, 7 ಬಣ್ಣದ 7 ರೀತಿಯ ಪದಾರ್ಥಗಳನ್ನ ಸ್ವೀಕರಿಸುವ ವಿಶಿಷ್ಟವಾದ ಒಂದು ಗುಣವನ್ನ ಅದು ಹೇಳುತ್ತೆ. ಈ ದ್ವೀಪದ ಅಧಿಪತಿ ಯಾರು ಅಂದ್ರೆ ಪ್ರಿಯವ್ರತ. ಅವನು ತನ್ನ ಮಗನಾದಂತಹ ಇದ್ಮಜಿಹ್ವನ ಕೈಗೆ ಈ ದ್ವೀಪವನ್ನ 7 ವಿಭಾಗವಾಗಿ ಕೊಟ್ಟಿದ್ದ. ಆ 7 ವರ್ಷಗಳ ನಾಮದಿಂದಲೇನೆ ಕರೆಯಲ್ಪಡುವ ತನ್ನ ಮಕ್ಕಳಿಗೆ ಅದನ್ನ ದಾನ ಮಾಡಿ ಆ ಇದ್ಮಜಿಹ್ವನ ತಪ್ಪ ಅಲ್ಲಿಂದ ಹೊರಟು ಹೋಗಿದ್ದ. ಈ ಇದ್ಮಜಿಹ್ವ ತನ್ನ ಮಕ್ಕಳು 7 ಜನ, ನಾನು ತಪ್ಪು ಹೇಳಿದೆ. ಪ್ರಿಯವ್ರತನ ಮಗ ಇದ್ಮಜಿಹ್ವ, ಇದ್ಮಜಿಹ್ವನಿಗೆ 7 ಜನ ಮಕ್ಕಳು. ಆ 7 ಜನ ಮಕ್ಕಳಿಗೆ ಈ ಪ್ಲಕ್ಷದ್ವೀಪದ 7 ವಿಭಾಗಗಳನ್ನ ಅವರವರ ಹೆಸರಿನಲ್ಲೇ ಬರೆದುಕೊಟ್ಟು ಅವರಿಗೆ ಆಳಿ ಅಂತ ಬಿಟ್ಟುಕೊಟ್ಟ. ಅದೇನು ಹೆಸರು ಅಂತ ಮುಂದೆ ಹೇಳ್ತಾರೆ. ಶಿವಂ ಯಶಸ್ಯಂ ಸುಭದ್ರಂ ಶಾಂತಂ ಕ್ಷೇಮಂ ಅಮೃತಂ ಅಭಯಂ ಇತಿ ವರ್ಷಾಣಿ ತೇಷು ಗಿರಯೋ ನದ್ಯಶ್ಚ ಸಪ್ತ ಸಪ್ತೈವಾಸನ್ನಭಿಜ್ಞಾತಾಃ. ಶಿವ, ಯಶಸ್ಯ, ಸುಭದ್ರ, ಶಾಂತ, ಕ್ಷೇಮ, ಅಮೃತ, ಅಭಯ ಅಂತ ಒಟ್ಟು 7 ದ್ವೀಪಗಳು ಈ ಪ್ಲಕ್ಷ ದ್ವೀಪದಲ್ಲಿರುವಂಥವುಗಳು. ಅಲ್ಲಿ ಅದೇ ರೀತಿ 7 ನದಿಗಳು, 7 ಸಪ್ತ ಪರ್ವತಗಳು ಅಂತ ಕರೀತಾರೆ, ಸಪ್ತಕುಲ ಪರ್ವತಗಳು ಅಂತ. ಅಲ್ಲೂ ಕೂಡ ಇದೇ ರೀತಿ 7 ವಿಶಿಷ್ಟವಾದ ಪರ್ವತಗಳು, 7 ವಿಶಿಷ್ಟವಾದ ನದಿಗಳು ಅಭಿಜ್ಞಾತಾ, ಜ್ಞಾನಿಗಳಿಂದ ಚೆನ್ನಾಗಿ ತಿಳಿಯಲ್ಪಟ್ಟಿದೆ. ನಮ್ಗೆಲ್ಲ ಅದರ ಹೆಸರು ಏನು ಅಂತ ಪಕ್ಕ ಗೊತ್ತಾಗುದಿಲ್ಲ, ಅವ್ರು ಹೇಳಿದ್ರೆ ಗೊತ್ತಾಗುತ್ತೆ. ಈಗ ಮಣಿಕೂಟೋ ವಜ್ರಕೂಟ ಇಂದ್ರಸೇನೋ ಜ್ಯೋತಿಷ್ಮಾನ್ ಧೂಮ್ರವರ್ಣೋ ಹಿರಣ್ಯಗ್ರೀವೋ ಮೇಘಪಾಲ ಇತಿ ಸೈತು ಶೈಲಾಹ. ಮಣಿಕೂಟ, ವಜ್ರಕೂಟ, ಇಂದ್ರಸೇನ, ಜ್ಯೋತಿಷ್ಮಾನ್, ಧೂಮ್ರವರ್ಣ, ಹಿರಣ್ಯಗ್ರೀವ ಮತ್ತು ಮೇಘಮಾಲ ಅನ್ನುವ 7 ಬೆಟ್ಟಗಳಿವೆ ಆ ಪ್ಲಕ್ಷದ್ವೀಪದಲ್ಲಿ. ನದಿಗಳ ಹೆಸರನ್ನ ಹೇಳ್ತಾ ಅರುಣ, ಅನುಗುಣ, ಆಂಗೀರಸಿ, ಸಾವಿತ್ರಿ, ಸುಪ್ರಭಾತ, ಋತಂಭರ, ಸತ್ಯಂಭರ ಇತಿ. ಇದು 7 ನದಿಗಳು. ಇದು ಮಹಾನದ್ಯ. ಯಾವ ನದಿಗಳ ಜಲ ಉಪಸ್ಪರ್ಶನದಿಂದ ವಿಧೂತ ರಜಸ್ತಮಸೋ ಹಂಸ ಪತಂಗ ಗೋಧ್ಯಾಯನ ಸತ್ಯಾಂಗ ಸಂನ್ಯಾಶ್ಚತ್ವಾರೋ ವರ್ಣಾಃ ಸಹಸ್ರಾಯುಷೋ ವಿಬುಧೋಪಸಂಸ್ಪರ್ಶನ ಸಂದರ್ಶನ ಪ್ರಜನನಾಃ ಸ್ವರ್ಗದ್ವಾರಂ ತ್ರಯ್ಯ ವಿದ್ಯೆಯ ಭಗವಂತಂ ತ್ರಯೀಮಯಂ ಸೂರ್ಯಮಾತ್ಮಾನಂ ಯಜಂತೆ. ಯಾವ ಈ ಪ್ಲಕ್ಷದ್ವೀಪದ ಜನರು ಈ 7 ನದಿಗಳ ನೀರನ್ನ ಸ್ವೀಕರಿಸಿ ತಮ್ಮ ರಜಸ್ಸು ತಮಸ್ಸು ಅನ್ನುವ ದೋಷಗಳನ್ನ ನೋಡಿ, ಅಲ್ಲಿ ಸತ್ವವನ್ನ ಬಳಸ್ಲಿಲ್ಲ, ವಿಧೂತ ರಜಸ್ತಮಸಃ, ಯಾಕಂದ್ರೆ ಸತ್ವ ಸ್ವಲ್ಪ ಸಹಾಯಕ್ಕೆ ಬರುತ್ತೆ, ಕೊನೆಯಲ್ಲಿ ಪೂರ್ತಿ ಬಿಡ್ಲೇಬೇಕು, ಆದ್ರೆ ಆರಂಭದಲ್ಲಿ ಅದು ಸ್ವಲ್ಪ ಸಹಕಾರಿ ಸಾಧನೆಯ ಮಾರ್ಗದಲ್ಲಿ. ಆದ್ರಿಂದಾಗಿ ವಿಧೂತ ರಜಸ್ತಮಸಃ, ತಮಸ್ಸು ಮತ್ತು ರಜಸ್ಸು ಅನ್ನೋದು ಹೆಚ್ಚು ನಮ್ಮನ್ನ ದಾರಿ ತಪ್ಪಿಸುವಂಥವುಗಳು. ಅವುಗಳನ್ನ ದೂರೀಕರಿಸಿಕೊಂಡು ಜಂಬೂದ್ವೀಪದಲ್ಲಿ 4 ವಿಶಿಷ್ಟವಾದ ವರ್ಣಗಳಿವೆ, ಹಂಸ, ಪತಂಗ, ಗೋಧ್ಯಾಯನ, ಸತ್ಯಾಂಗ ಅಂತ. ಇಲ್ಲಿ ಹೇಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳ್ತಾರೋ ಅಲ್ಲಿ ಹಾಗೆ 4 ವಿಶಿಷ್ಟವಾದ ವರ್ಣಗಳಿವೆ. ಅವರಿಗೆ ಪ್ರತಿಯೊಬ್ಬರಿಗೂ 1000 ವರ್ಷ ಆಯುಷ್ಯ. 1000 ವರ್ಷ ಆಯುಷ್ಯ, ದೇವತೆಗಳ ಹಾಗೆ ಅವರಿಗೆ ಆಕೃತಿ, ದೇವತೆಗಳಂತೆಯೇ ಸಂತಾನೋತ್ಪತ್ತಿ, ಸ್ವರ್ಗ ಪ್ರಾಪ್ತಿ ಕಾರಣನಾದಂತಹ ಸೂರ್ಯಾಂತರ್ಗತನಾದ ಸೂರ್ಯನಾರಾಯಣನನ್ನ ಅವರು ವೇದಗಳ ಮಂತ್ರದ ಮೂಲಕ ವಿಶೇಷವಾಗಿ ಉಪಾಸನೆ ಮಾಡುತ್ತಾರೆ. ಅಲ್ಲಿಯೂ ಹರಿಯನ್ನೇ ವಿಶಿಷ್ಟವಾಗಿ ಸೂರ್ಯ ಮುಖೇನ ಉಪಾಸನೆ ಮಾಡುತ್ತಾರೆ ಅಂತ ವಿವರಣೆ ಬಂತು. ಸೂರ್ಯಾತ್ಮಾನಂ, ಸೂರ್ಯನ ಅಂತರ್ಯಾಮಿಯಾದಂತಹ ನಾರಾಯಣನನ್ನು ಅವರು ಚಿಂತಿಸ್ತಾರೆ ವೇದ ಮಂತ್ರಗಳ. ತ್ರೈಮಯಂ, ಸೂರ್ಯನಲ್ಲಿ ವೇದದ ಉಪಾಸನೆ ಬಹಳ ವಿಶೇಷ ಫಲ. ಸೂರ್ಯೋದಯದ ಹೊತ್ತಿಗೆ ಸೂರ್ಯನನ್ನು ನೋಡ್ತಾ ಮಂತ್ರಗಳ ಪಾರಾಯಣ ಚಿಂತನೆ ನಡೆಸಿದ್ರೆ ಅದು ಬಹಳ ಬೇಗ ಸೂರ್ಯನಲ್ಲಿ ಸಂಕ್ರಾಂತವಾಗಿ ಪರಿಸರಕ್ಕೆ ಅದರ ರಕ್ಷಣೆ ಮತ್ತು ಆತ್ಮಕ್ಕೆ ವಿಶೇಷವಾದ ಬಲ ಅದರಿಂದ ಸಿಗುತ್ತೆ ಅಂತ ಹೇಳ್ತಾರೆ. ಪ್ರತ್ನಸ್ಯ ವಿಷ್ಣೋ ರೂಪಂ ಯತ್ ಸತ್ಯತ್ವಸ್ಯ ಬ್ರಹ್ಮಣಃ ಅಮೃತಸ್ಯ ಚ ಮೃತ್ಯೋಶ್ಚ ಸೂರ್ಯಮಾತ್ಮಾನ ಈಮಹಿ. ತುಂಬಾ ಚೆನ್ನಾಗಿದೆ ಆ ಮಂತ್ರ. ಪ್ರತ್ನಸ್ಯ ವಿಷ್ಣೋ ರೂಪಂ ಯತ್ ಸತ್ಯರ್ಥಸ್ಯ ಚ ಬ್ರಹ್ಮಣಃ ಅಮೃತಸ್ಯ ಚ ಮೃತ್ಯೋಶ್ಚ ಸೂರ್ಯಮಾತ್ಮಾನ ಈಮಹಿ. ಈಮಹಿ ಅಂದ್ರೆ ಚಿಂತಿಸುತ್ತೇವೆ, ಈಡೆ ಅನ್ನುವ ಧಾತುವಿನ ರೂಪ ಈಮಹಿ, ಧ್ಯಾನಿಸುತ್ತೇವೆ, ಭಜಿಸುತ್ತೇವೆ.
ಪ್ರತ್ನ, ಪ್ರತ್ನ ಅಂದ್ರೆ ಪುರಾತನ ಅನ್ನುವ ಶಬ್ದವನ್ನ ಸ್ವಲ್ಪ ಕೈಯಲ್ಲಿ ಹಾಕಿ ಮುದ್ದೆ ಮಾಡಿದ್ರೆ ಪ್ರತ್ನ ಆಗುತ್ತೆ. ಪೂ ಅನ್ನುವಲ್ಲಿ ಊ ತೆಗಿರಿ, ರಾ ಅನ್ನುವಲ್ಲಿ ಆ ದೀರ್ಘ ತೆಗೆದು ಹ್ರಸ್ವ ಹಾಕಿ ಪ್ರ ಆಯ್ತು. ತ ಅನ್ನುವಲ್ಲಿ ಆ ತೆಗಿರಿ, ನ ಅನ್ನೋದು ಹಾಗೆ ಉಳಿಸಿ, ಪು ರಾ ತ ನ ಹೋಗಿ ಪ್ರತ್ನ ಆಗುತ್ತೆ. ಪ್ರತ್ನ ಅನ್ನುವ ಶಬ್ದ ಪುರಾತನ ಶಬ್ದದ್ದೇ ಹಿಂಡಿ ತೆಗೆದ ಹಿಂಡಿ. ಪ್ರತ್ನ ಅಂತ ತುಂಬಾ ಹಿಂದಿನವ ಅನ್ನುವ ಅರ್ಥದಲ್ಲಿ ಬರುವ ಶಬ್ದ. ಮತ್ತೆ ಅವನು ಸತ್ಯ ಸತಿ ಋತಸ್ಯ ಮುಕ್ತಾಮುಕ್ತ ನಿಯಾಮಕನಾಗಿದ್ದಾನೆ, ನಿರ್ವಿಕಾರನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ. ಬ್ರಹ್ಮ ಅನ್ನುವ ಶಬ್ದದ ಅರ್ಥ ಬ್ರಹ್ಮಿತಃ, ಗುಣದಿಂದ ತುಂಬಿದವ ಅಂತ ಅರ್ಥ. ಅಮೃತ, ನಿತ್ಯ ಮುಕ್ತನಾಗಿದ್ದಾನೆ. ಮೃತ್ಯೋಶ್ಚ, ಮೃತ್ಯುವಿಗೂ ಕೂಡ ಮೃತ್ಯುವಾಗಿದ್ದಾನೆ, ಅಂದ್ರೆ ಲಯಕಾರಕ ಅಂತ ಅರ್ಥ. ಮೃತ್ಯೋಹೋ, ಮೃತ್ಯುವಿಗೂ ಮೃತ್ಯುವಾಗಿದ್ದಾನೆ. ಇಂಥ ಸೂರ್ಯಾಂತರ್ಗತನಾದ ಸೂರ್ಯ ನಿಯಾಮಕನಾದಂತಹ ನಾರಾಯಣನನ್ನು ಜಗತ್ಸ್ವಾಮಿ ರೂಪವನ್ನು ಈ ಮಹಿ ನಾವು ಧೇನಿಸುವೆವು, ಸ್ತುತಿಸುವೆವು. ಈಡಸ್ತುತವು ಅಂತ ಧಾತು. ಪ್ಲಕ್ಷಾದಿಷು ಪಂಚಷು ಪುರುಷಾಣಾಂ ಆಯುರಿಂದ್ರಿಯ ಮೋಜಸ್ಸಹೋ ಬಲಂ ಬುದ್ಧಿರ್ವಿಕ್ರಮ ಇತಿ ಸರ್ವೇಷಾಮೋತ್ಪತ್ತಿಕಿ ಸ್ಥಿರ ಸಿದ್ಧಿ ಅವಿಶೇಷೇಣ ವರ್ತತೆ. ಪ್ಲಕ್ಷ ಮೊದಲಾದ ಆರು ದ್ವೀಪಗಳಲ್ಲಿಯೂ ಕೂಡ ಆಯುಷ್ಯ, ಇಂದ್ರಿಯ ಬಲ, ಓಜಸ್ಸು, ಸಹನೆ, ಶರೀರದ ಬಲ, ಬುದ್ಧಿ, ಪರಾಕ್ರಮ ಇದೆಲ್ಲವೂ ಕೂಡ ಹುಟ್ಟುವಾಗ್ಲೇ ಸಮಾನವಾಗಿ ಸಿದ್ಧಿಯಾಗಿರುತ್ತೆ ಅವರಿಗೆ. ಸಿದ್ಧಿ ಅವಿಶೇಷೇಣ ವರ್ತತೆ ಔತ್ಪತ್ತಿಕಿ, ಹುಟ್ಟುತ್ತಲೇ ಎಲ್ಲರಿಗೂ ಈ ರೀತಿಯಾದ ತಾಕತ್ತು ಬಲ ಎಲ್ಲವೂ ಸಹಜವಾಗೇ ಇರುತ್ತೆ. ಅವ್ರು ಅದಕ್ಕೋಸ್ಕರ ಹುಟ್ಟಿದ ನಂತರ ಅದನ್ನೇನು ಪ್ರಯತ್ನ ಪಟ್ಟು ಗಳಿಸ್ಬೇಕಾಗಿಲ್ಲ. ಹುಟ್ಟುತ್ತಲೇ ಇಷ್ಟು ಗುಣಗಳು ಅವರಿಗೆ ಸಹಜವಾಗಿರುತ್ತೆ. ಅವರು ತಪಸ್ ಮಾಡುವುದೇ ಅವರ ಪ್ರಧಾನ ಉದ್ದೇಶವಾಗಿರುತ್ತೆ. ಇದೆಲ್ಲಾ ಪ್ಲಕ್ಷಾದಿ ದ್ವೀಪಗಳ ಗುಣ. ಇಲ್ಲಿ ಮಾತ್ರ ಸ್ವಲ್ಪ ಬೇರೆ ಭರತ ವರ್ಷದಲ್ಲಿ, ಅಂದ್ರೆ ಜಂಬೂ ದ್ವೀಪದ ಭಾಗದಲ್ಲಿ ಇದೆಲ್ಲ ಆಮೇಲೆ ಜನ್ಮನ ಜಾಯತೆ ಜಂತು ಸಂಸ್ಕಾರ ದ್ವಿಜ ಉಚ್ಯತೆ ಅಂತ ಆಮೇಲೆ ಅನೇಕ ಬದಲಾವಣೆಗಳಿಂದ ಆತ ಬೆಳೀತಾ ಬೆಳೀತಾ ಸಂಸ್ಕಾರಗಳನ್ನು ಹೊಂದಿ ತನ್ನ ನಿಜ ಬಲವನ್ನ ಹೆಚ್ಚಿಸಿಕೊಳ್ಳುತ್ತಾನೆ ಅಂತ. ಪ್ಲಕ್ಷಸ್ತು ಸಮಾನೇನ ಇಕ್ಷುರಸೋದೇನಾವೃತೋ ಯಥಾ ಯಥಾ ದ್ವೀಪೋಪಿ ಶಾಲ್ಮಲೋ ದ್ವಿಗುಣ ವಿಶಾಲ ಸಮಾನೇನ ಸುರೋದೇನಾವೃತಃ ಪರಿವೃತ್ತೇನ.
ಪ್ಲಕ್ಷದ್ವೀಪ ಎಷ್ಟಿದೆಯೋ ಅಷ್ಟೇ ವಿಸ್ತಾರ, ಅಂದ್ರೆ 2 ಲಕ್ಷ ಯೋಜನ. ಹಿಂದೆ ಹೇಳಿದ್ದು ಭಾರತ ವರ್ಷ 1 ಲಕ್ಷ ಯೋಜನ, ಅಷ್ಟೇ ವಿಸ್ತಾರವಾದ ಲವಣ ಸಮುದ್ರ. ಅದರ 2 ಪಟ್ಟು ಪ್ಲಕ್ಷದ್ವೀಪ. ಆ ಪ್ಲಕ್ಷದ್ವೀಪದ ಎಷ್ಟಿತ್ತು ಅಷ್ಟೇ 2 ಲಕ್ಷ ಯೋಜನದಷ್ಟು ಇಕ್ಷುರಸ ಸಮುದ್ರ, ಕಬ್ಬಿನ ಜ್ಯೂಸ್, ಕೇನೋಲ. ಅಲ್ಲಿ ಪ್ಲಕ್ಷ 2 ಪಟ್ಟು ವಿಸ್ತಾರವಾದ, ಪ್ಲಕ್ಷದ 2 ಪಟ್ಟು ಅಂದ್ರೆ 4 ಲಕ್ಷ ಯೋಜನದಷ್ಟು ವಿಸ್ತಾರವಾದ ಶಾಲ್ಮಲ ದ್ವೀಪ ಇದೆ. ಅದು ವೃತ್ತಾಕಾರದಿಂದ ಸುರಾ ಸಮುದ್ರದಿಂದ ಆವೃತವಾಗಿದೆ. ಮಧ್ಯದಲ್ಲಿ ಇಕ್ಷುರಸ, ಅಂದ್ರೆ ಮೊದಲು ಲವಣರಸ, ಅದರ ಹೊರಭಾಗದಲ್ಲಿ ಇಕ್ಷುರಸ, ಅದರ ಆಚೆಯ ಆವರಣ ಮತ್ತೆ ಸುರಾ ಸಮುದ್ರ. ಸುರೋದೇನ ಆವೃತಃ ಪರಿವೃತ್ತೇನ ಅಂದ್ರೆ ಯಾವಾಗ್ಲೂ ಕೂಡ್ದು ತೂರಾಡ್ತಾ ಇರುವಂತ ಜನರೇ ಇದ್ದಾರೋ ಏನೋ ಗೊತ್ತಿಲ್ಲ, ಎಡಗಾಲು ಬಲಗಾಲು ಗೊತ್ತಾಗದ ಮಂದಿ. ಯತ್ರ ವೈ ಶಾಲ್ಮಲಿ ಪ್ಲಕ್ಷಾಯಾಮ ಯಸ್ಯಾಶ್ಚಾಧಃ ಕಿಲ ನಿಲಯಮಾಹು ಭಗವತಶ್ಚಂದಸ್ತು ಪತತ್ರಿರಾಜಸ್ಯ ಸಾಧ್ಯರ್ಥ ಜಂಬೂತಃ ಉಪಲಕ್ಷ್ಯತೆ. ಶಾಲ್ಮಲ ದ್ವೀಪದಲ್ಲಿ ಶಾಲ್ಮಲಿ ಅನ್ನುವ ವೃಕ್ಷಗಳ ದೊಡ್ಡ ಗುಂಪು ಇದೆ. ಅದನ್ನ ಬೂರುಗದ ಮರ ಅಂತ ಕರೀತಾರೆ ಅದನ್ನ. ಅದು ಆ ಪ್ಲಕ್ಷ ವೃಕ್ಷದ ಹಾಗೆ ದೊಡ್ಡ ಗಾತ್ರದ್ದು. ಜಂಬೂ ವೃಕ್ಷಕ್ಕಿಂತ 1.5 ಪಟ್ಟು ಎತ್ತರ ಇರುತ್ತೆ, ಇನ್ನು 1.5 ಪಟ್ಟು ಜಾಸ್ತಿ ಇರುತ್ತೆ. ಅದರ ಬುಡದಲ್ಲಿ ವೇದಗಳಿಂದ ಶ್ರೀಹರಿಯನ್ನ ಕೊಂಡಾಡುವ ಪಕ್ಷಿರಾಜ ಗರುಡ ಭಗವಂತನನ್ನ ಸ್ತುತಿಸ್ತಾ ಇರ್ತಾನೆ. ಭಗವಂತನನ್ನು ನಿರಂತರವಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಅದು ಅವನ ವಾಸಸ್ಥಾನ. ಆ ಜಾಗ ಅನ್ನೋದು ಗರುಡನ ವಾಸಸ್ಥಾನ. ತದ್ವೀಪಾಧಿಪತಿ ಪ್ರಿಯವ್ರತಾತ್ಮಜೋ ಯಜ್ಞಬಾಹು ಸ್ವಸುತೇಭ್ಯಃ ತನ್ನಾಮಾನಿ ಸಪ್ತ ವರ್ಷಾಣಿ ವ್ಯಭಜತ್ ಸುರೋಚನಂ ಸೌಮನಸಂ ರಮಣಕಂ ದೇವಬರಹಂ ಪಾರಿಭದ್ರಂ ಆಪ್ಯಾಯನಂ ಇತ್ಯಭಿಜಾತಮಿತಿ.
ಶಾಲ್ಮಲಿಯ ದ್ವೀಪಕ್ಕೆ ಪ್ರಿಯವ್ರತನ ಇನ್ನೊಬ್ಬ ಮಗ, ಹಿಂದೆ ಒಬ್ಬ ಇದ್ಮವಾಹ ಇದ್ದ, ಈಗ ಇನ್ನೊಬ್ಬ ಮಗ ಯಜ್ಞಬಾಹು ಅಂತ. ಆ ಯಜ್ಞಬಾಹುವಿಗೆ 7 ಜನ ಮಕ್ಕಳು. ಆ 7 ಜನ ಮಕ್ಕಳಿಗೆ ಹಂಚಿಕೊಟ್ಟ ವರ್ಷಕ್ಕೆ 7 ಹೆಸರು. ಅವನ ಮಕ್ಕಳ ಹೆಸರು ಅದೇ, ಆ ದ್ವೀಪಗಳ ಹೆಸರು ಅದೇ. ಸುರೋಚನ, ಸೌಮನಸ, ರಮಣಕ, ದೇವಬರ್ಹ, ಪಾರಿಭದ್ರ, ಆಪ್ಯಾಯನ, ಅಭಿಜಾತ ಅಂತ ಆ 7 ದ್ವೀಪಗಳ ಹೆಸರು. ತೇಷ್ವದ್ರಯೋ ನದ್ಯಶ್ಚ ಸಪ್ತೈವಾಭಿಜ್ಞಾತಾ. ಅಲ್ಲೂ 7 ಪರ್ವತಗಳಿವೆ, 7 ನದಿಗಳಿವೆ. ಸ್ವರತ ಶತಶೃಂಗೋ ವಾಮದೇವ ಕುಂದೋ ಮುಕುಂದ ಪುಣ್ಯವರ್ಷ ಸಹಸ್ರ ಶ್ರುತಿರಿತಿ. ಅವುಗಳ ಹೆಸರು ಸ್ವರಸ ಶತಶೃಂಗೋ ವಾಮದೇವ ಕುಂದ ಮುಕುಂದ ಪುಣ್ಯವರ್ಷ ಸಹಸ್ರ ಶ್ರುತಿ ಅಂತ. ಅನುಮತಿ ಸಿನೀವಾರಿ ಸರಸ್ವತಿ ಕುಹು ರಜನಿ ನಂದಾರಾಕೇತಿ ಮಹಾನದ್ಯ. 7 ನದಿಗಳು ಅನುಮತಿ, ಸಿನೀವಾಲಿ, ಸರಸ್ವತಿ, ಕುಹು, ರಜನಿ, ನಂದಾ, ರಾಕಾ ಅಂತ 7 ನದಿಗಳ ಹೆಸರು. ತದ್ವರ್ಷ ಪುರುಷಾಃ ಶ್ರುತಧರ ವೀರ್ಯಧರ ವಸುಂಧರೋದ್ಮಧರ ಸಂಜ್ಞಾ ಭಗವಂತಂ ವೇದಮಯಂ ಸೋಮಮಾತ್ಮಾನಂ ವೇದೇನ ಯಜಂತೆ. ಆ ಶಾಲ್ಮಲಿ ದ್ವೀಪದ ವರ್ಷಗಳಲ್ಲಿ ಅಲ್ಲಿ 4 ವರ್ಣಗಳಿವೆ. ಹಿಂದೆ ಹೇಳಿದಂತೆ ಇಲ್ಲೂ ಪ್ರತ್ಯೇಕವಾಗಿ ಶ್ರುತಧರ, ವೀರ್ಯಧರ, ವಸುಂಧರ ಮತ್ತು ಇದ್ಮಧರ, ಇವರು 4 ವರ್ಣಗಳು ಈ ದ್ವೀಪದಲ್ಲಿ, ಈ ಶಾಲ್ಮಲ ದ್ವೀಪದಲ್ಲಿ. ಈ ಜನರು ವೇದ ಪ್ರತಿಪಾದ್ಯವಾದ ಸೋಮಾಂತರ್ಗತನಾದ ಧನ್ವಂತರಿಯನ್ನ ಅವರು ಚಿಂತಿಸ್ತಾ ಇರ್ತಾರೆ. ಭಗವಂತನನ್ನ ವೇದ ಮಂತ್ರದಿಂದ ಆರಾಧಿಸ್ತಾ ಇರ್ತಾರೆ. ಸ್ವಗೋಭಿಪಿತ ದೇವೇಭ್ಯೋ ವಿಭಜನ್ ಶುಕ್ಲ ಪ್ರಕೃಷ್ಣಯೋ ಅಂಧ ಪ್ರಜಾನಾಂ ಸರ್ವಾಸಾಂ ರಾಜಾನ ಸೋಮಮಸ್ತ್ವಿತಿ. ಶುಕ್ಲ ಕೃಷ್ಣ ಎರಡು ಪಕ್ಷಗಳಿಗೆ ಕ್ರಮವಾಗಿ ಪಿತೃಗಳು ಮತ್ತು ದೇವತೆಗಳು ನಿಯಾಮಕರು. ಕೃಷ್ಣ ಪಕ್ಷಕ್ಕೆ ಪಿತೃಗಳಾದ್ರೆ ಶುಕ್ಲ ಪಕ್ಷಕ್ಕೆ ದೇವತೆಗಳು. ಈ ಇಬ್ರು ಸೋಮನಿಂದ ರಸವನ್ನ ಹೀರ್ತಾ ಇರ್ತಾರೆ. ಕಿರಣಗಳ ಸೋಮನ ತಂಗದೆರೆಗಳಿಂದ ನಿರಂತರ ತಮಗೆ ಬೇಕಿರುವ ಹವ್ಯವನ್ನ ಸ್ವೀಕರಿಸ್ತಾ ಇರ್ತಾರೆ. ಅಲ್ಲಿ ಸೂರ್ಯನ ಚಂದ್ರನಲ್ಲಿ ನಿಂತು ಚಂದ್ರಾಂತರ್ಗತನಾದ ಧನ್ವಂತರಿ ಪ್ರಜೆಗಳಾದ ನಮ್ಮೆಲ್ಲರನ್ನು ಉಲ್ಲಾಸದಿಂದ ಇರಿಸಲಿ ಅಂತ ಅವರು ಈ ಮಂತ್ರದಿಂದ ದೇವರನ್ನ ಸ್ವಗೋಭಿಹಿ ಪಿತೃದೇವೇಭ್ಯಃ ವಿಭಜನ್ ಶುಕ್ಲ ಕೃಷ್ಣಯೋ ಅಂಧಃ ಪ್ರಜಾನಾಂ ಸರ್ವಾಸಾಂ ಸರ್ವಾಸಾಂ ಪ್ರಜಾನಾಂ ರಾಜಾನ ಸೋಮಮಸ್ತ್ವಿತಿ. ನಹ ಸೋಮಃ ರಂಜಕಃ ಅಸ್ತು. ರಾಜ ಅಂದ್ರೆ ರಂಜನಕಾರಿ, ಸಂತೋಷ ಕೊಡಿಸುವವ, ಆಹ್ಲಾದಗೊಳಿಸುವವ. ಅವನು ನಮಗೆ ಆಹ್ಲಾದ ಉಣಿಸಲಿ, ಉಲ್ಲಾಸ ನೀಡಲಿ ಅಂತ ಕೇಳ್ತಿದ್ದಾರೆ.
ಅನ್ನುವಲ್ಲಿಗೆ ಇವತ್ತಿನ ಶಾಲ್ಮಲ ದ್ವೀಪದ ಚಿಂತನೆಯನ್ನು ಮುಗಿಸೋಣ. ಮತ್ತೆ ಕುಶದ್ವೀಪದ ಚಿಂತನೆ ನಾಳೆ ಮತ್ತೆ ಅನುಸಂಧಾನ ಮಾಡೋಣ. ನಾಳೆ ನೋಡೋಣ, ಇಲ್ಲ ಅಂತ ಆದ್ರೆ ಹೇಳ್ತೇನೆ ಮೊದ್ಲೇ. ಮೋಸ್ಟ್ಲಿ ಇಲ್ಲ, ನೋಡೋಣ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ. ಸದ್ಭಾವನಾ ಪ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ.